ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅನ್ಕೋತಾ ಇದ್ದೀನಿ. ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂತಂದರೆ ಪೂನಾದ ರೈಲ್ವೆ ಸ್ಟೇಷನ್, ಮೇನ್ ರೈಲ್ವೆ ಸ್ಟೇಷನ್ಗೆ ಬಂದಿದ್ವಿ. ಇಲ್ಲಿ ಯಾಕೆ ಬಂದಿದ್ದೀವಿ ಅಂತಂತಂದರೆ ನಾವು ಮುಂದೆ ಹೇಳ್ತೀನಿ ಫ್ರೆಂಡ್ಸ್. ಇದು ನೋಡಿ, ನಮ್ಮದು ಪುಣೆದು ಮೇನ್ ಸ್ಟೇಷನ್ನು ಎಷ್ಟು ದೊಡ್ಡದಿದೆ. ಫುಲ್ ಗರ್ದಿ ಇತ್ತು ಅವತ್ತು. ಯಾವಾಗಲೂ ಗರ್ದಿನೇ ಇರುತ್ತೆ. ನಾನು ಸುಮಾರು ಎಂಟು ಸೆವೆನ್ ತರ್ಟಿಗಂತೂ ಹೋಗಿದ್ವಿ, ಏಯ್ಟ್ ಓ ಕ್ಲಾಕಿಗಷ್ಟು ಅಲ್ಲಿದ್ವಿ. ಇವಾಗ ನೋಡಿ ಫ್ರೆಂಡ್ಸ್, ನಾವು ಕೊನೆ ಪ್ಲ್ಯಾಟ್ಫಾರ್ಮಲ್ಲಿ ಬಂದಿದ್ವಿ. ಆವಾಗ ನಾವು ಯಾವಾಗ ಪ್ರೆಗ್ನೆಂಟ್ ಇದ್ದಾಗ, ಸೌಜಾನ್ ಪ್ರೆಗ್ನೆಂಟ್ ಇದ್ದಾಗ ನಾನು ಬಿಜಾಪುರ ಡೆಲಿವರಿಗೆ ಹೋಗೋ ಮುತ್ತಿಗೆ ಆವಾಗ ಟ್ವೆಲ್ ಓ ಕ್ಲಾಕಿಗೆ ಟ್ರೈನ್ ಇತ್ತು. ಅದನ್ನೇ ಬಂದಿದ್ದು ನಾನು. ಅಷ್ಟು ರಶ್ ಇದ್ದಿದ್ದಿಲ್ಲ ಅವತ್ತಂದರೆ ಇತ್ತು, ಆದರೆ ಇಷ್ಟು ರಶ್ ಇದ್ದಿದ್ದಿಲ್ಲ. ತುಂಬ ಗಾಬರಿ ಆಗಿಬಿಡ್ತು ನನಗೆ, ಏನಿದೇನೋ ಇಷ್ಟು ರಶ್ ಇದೆಯಲ್ಲ ಅಂತ ಅಂದ್ಕೊಂಡೆ ನಾನು. ಆದರೆ ತುಂಬ ರಶ್ ಇರುತ್ತೆ, ಇದು ಕಾಮನ್ ಅಂತ ಹೇಳಿದರು ನಮ್ಮ ಮನೆಯವರು. ಎಲ್ಲನೂ ತುಂಬ ರಶ್ ರಶ್ ಇತ್ತು ಫುಲ್ಲು. ಯಾಕೆ ಬಂದಿದ್ದೀವಿ ಅಂತಂದರೆ ಇವಾಗ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಇವತ್ತು ನಮ್ಮ ಅತ್ತೆ ಮೌಂಟ್ ಅಬುಗೆ ಹೋಗ್ತಾ ಇದ್ದಾರೆ. ಟ್ರೈನು ಏಯ್ಟ್ ಟೆನ್ನಕ್ಕಿದೆ. ಅವ್ರನ್ನ ಬಿಟ್ಟು ಬರಬೇಕಂತ ಹೇಳಿ ನಾವು ಸ್ಟೇಷನ್ಗೆ ಹೋಗಿದ್ವಿ. ಇಲ್ಲಿ ನೋಡಿ ದೀದಿ ಇದ್ದಾರೆ. ಆ್ಯಕ್ಚುಲಿ ಅತ್ತೆ ಓಂ ಶಾಂತಿಯಲ್ಲಿ ಕ್ಲಾಸಸ್ಗೆ ಹೋಗ್ತಾರೆ. ಅವ್ರ ವತಿಯಿಂದ ಅವರು ಮೌಂಟ್ ಅಬುಗೆ ಅಲ್ಲಿ ಹೋಗ್ತಾ ಇದ್ದರು. ಅಲ್ಲಿ ಪ್ಲೇಸಸ್ ಅಲ್ಲಿ ಮಾನಸರೋವರ ಅಂತ ಏನೇನೋ ಪ್ಲೇಸಸ್ ಹೇಳಿದ್ದಾರೆ. ಅಲ್ಲಿಗೆಲ್ಲ ಮೀಟ್ ಆಗಲಿಕ್ಕೆ ಅವ್ರದ್ದು ಮೆಡಿಟೇಷನ್ ಕ್ಲಾಸಸ್ ಎಲ್ಲ ತಗೋತಾರಂತೆ. ಅಲ್ಲಿ ಹೊರಟಿದ್ದಾರೆ ಅವರು. ಟ್ರೈನ್ ಬಂತು ಫ್ರೆಂಡ್ಸ್. ಇದೇ ನಮ್ಮ ಅತ್ತೆ ಹೋಗೋ ಟ್ರೈನು. ಇದು ಜೋಧ್ಪುರ್ಗೆ ಹೋಗ್ತದಂತೆ, ರಾಜಸ್ಥಾನ್ ಕಡೆಗೆ. ಅಲ್ಲಿ ಟ್ರೈನ್ ಬಂದು ಒಂದು ಸ್ವಲ್ಪ ಟೆನ್ಷನ್ನೇ ಆಗ್ತಾಯಿತ್ತು, ಯಾಕಂದರೆ ಇದು ಕನ್ಫರ್ಮ್ ಹೌದು ಏನೋ ಅಲ್ಲೋ ಅಂತ ಅನ್ನಿಸ್ಕೋತಾ ಇತ್ತು ನಮಗೆ. ಇದೇನೇ ಹೌದು ಅಂತ ಹೇಳಿ ಅಂತ ಇದ್ದರು ಅತ್ತೆ. ಆದರೂ ನಮಗೆ ಇದೇ ಹೌದೇನೋ ಅಂತ ಗೊತ್ತಾಗ್ತಾ ಇದ್ದಿದ್ದಿಲ್ಲ. ಯಾಕಂದರೆ ನಾವು ಹೆಚ್ಚು ಟ್ರೈನೆಲ್ಲ ರೂಢಿ ಇರಲ್ಲಲ್ಲ ಹೋಗೋದು, ಅದಕ್ಕೆ ನಮ್ಗೊಂದು ಸ್ವಲ್ಪ ಕನ್ಫ್ಯೂಸ್ ಆಯಿತು. ಇಲ್ಲ ನೆಕ್ಸ್ಟು ಇದನ್ನೇ ಕನ್ಫರ್ಮ್ ಅಂತ ಆಯಿತು. ಮತ್ತು ಅತ್ತೆ ಹೊರಟರು, ಬ್ಯಾಗ್ ಹತ್ತ ಎಲ್ಲ ಲಗೇಜ್ ಹತ್ತ ಕೊಡಬೇಕಂತ ನಮ್ಮ ಮನೆಯವರೆಲ್ಲ ಕೊಟ್ಟು ಬರ್ಲಿಕ್ಕೆ ಹೋಗ್ತಾಯಿದ್ರು. ಆದರೆ ಸೌಜು ಏನು ಥಿಂಕ್ ಮಾಡ್ತಾಯಿದ್ದೆ, ನಾವು ಬಿಟ್ಟು ಮತ್ತೆ ಮತ್ತೆ ನಮ್ಮ ಮನೆಯವರಿಬ್ಬರು ಹೋಗ್ತಾ ಇದ್ದಾರೆ ಅಂತ ಅವ್ನು ಥಿಂಕ್ ಮಾಡ್ತಾ ಇದ್ದ. ಅವನು ಅಳ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ ಒಮ್ಮೆಲ್ಗೆ, ಅವ್ನು ಬಿಟ್ಟು ಎಲ್ಲೋ ಹೊಂಟಿದ್ದಾರೆ ಅಂತ ಹೇಳಿ. ಆದರೆ ಮನೆಯವ್ರು ನಮ್ಮ ಮನೆಯವ್ರು ಆಮೇಲೆ ತೆಳಗಿಳಿದು ಬಂದರು. ಸೌಜುಗೆ ಹಂಗೆ ಸಮಾಧಾನನೇ ಇದ್ದಿದ್ದಿಲ್ಲ ಅವನಿಗೆ, ಅವ್ನು ಬಿಟ್ಟು ಎಲ್ಲೋ ಹೊಂಟಿದ್ದಾರೆ ಅಂತ ಹೇಳಿ ಅವ್ನಿಗೊಂದು ಸ್ವಲ್ಪ ಮೂಡ್ ಆಫ್ ಆಗಿಬಿಡ್ತು. ಆಮೇಲೆ ಒಂದು ಸ್ವಲ್ಪ ಅಳ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ ಅವನು. ಅತ್ತೆ B one sixty four number ಇತ್ತು ಸೀಟ್ ನಂಬರು, ಸ್ಲೀಪರ್ ಕೋಚ್ ಇತ್ತು. ಅತ್ತೆಗೆ ರಿಸರ್ವ್ ಮಾಡಿದರು ಮೊದಲೇ ಅವರು. ಆ ಸೀಟ್ನಲ್ಲಿ ಹೋಗಿ ಕೂತರು. ಆಮೇಲೆ ನಾವೇನು ಹೊರಗಡೆ ಏನು ಮಾತಾಡ್ತಿದ್ವಿ ಅವ್ರಿಗೆ ಗೊತ್ತಾಗ್ತಿದ್ದಿಲ್ಲ. ಅದಕ್ಕೆ ನಮ್ಮ ಮನೆಯವ್ರು ಅವ್ರಿಗೆ ಫೋನ್ ಹಚ್ಚಿ ಕೇ ಅಲ್ಲಿ ಹೆಂಗಿದೆ ಏನು ಅಂತ ಹೇಳಿ ಕೇಳ್ತಾಯಿದ್ರು. ಇಲ್ಲ ನಮ್ಮದೇ ಸೀಟು ಕರೆಕ್ಟ್ ಇದೆ, ಎಲ್ಲ ಕಂಫರ್ಟ್ ಇದೆ ಅಂತ ಹೇಳ್ತಾ ಇದ್ದರು. ಸೌಜುಗೆ ಸಿಟ್ಟು ಬರ್ತಾಯಿತ್ತು. ಬಾಯ್ ಮಾಡಂತಂದ್ರೆ ಅವ್ನು ಮಾಡ್ತಾ ಇದ್ದಿಲ್ಲ, ಯಾಕಂದರೆ ಅವ್ನು ಬಿಟ್ಟು ಹೋಗ್ಲಿಕ್ಕೆ ಅವ್ನಿಗೆ ಸಿಟ್ಟು ಬರ್ಲಿಕ್ಕತ್ತಿತ್ತು.
ಅವನು ನೋಡ್ತಾ ಇದ್ದಾನೆ ಒಂದು ಸ್ವಲ್ಪ ಶೆಟ್ಕೊಂಡ. ಆಮೇಲೆ ಆಮೇಲೆ ಅವನಿಗೆ ಸಮಾಧಾನ ಮಾಡಿದ್ದಾದಮೇಲೆ ಅವ್ನ ಬಿಟ್ಟು ನಾವು ಹೊರಗಡೆ ಹೊಂಟ್ವಿ ಫ್ರೆಂಡ್ಸ್ ನಮ್ಮ ಮನೆ ಕಡೆಗೆ. ಮತ್ತೆ ಮಳೆ ಬರ್ಲಿಕ್ಕತ್ತಿತ್ತು ಫ್ರೆಂಡ್ಸ್. ಒಂದು ಸ್ವಲ್ಪ ನಾವು ಹೋಗೋ ಟೈಮಿಗೆ ಒಂದು ಸ್ವಲ್ಪ ನಿಂತಿತ್ತು ಅದೆಲ್ಲ. ಆಟೋ ಹತ್ತಿ ಮತ್ತೆ ನಮ್ಮದು ಮನೆಗೆ ಬಂದ್ವಿ. ಅತ್ತೆಗೆ ಹೋಗಿ ಹೋಗುವಾಗ ನಾವು ಅವ್ರಿಗೆ ನಾವು ಸ್ನ್ಯಾಕ್ಸ್ ಇರಲಿ ಅಂತ ಹೇಳಿ ಚೂಡ ಮಾಡಿದ್ದೆ. ಬಂದ ಕಡೆ ಒಂದು ಸ್ವಲ್ಪ ನಾವು ಚೂಡ ತಿಂದ್ವಿ. ಅದು ಅಲ್ಲಿ ಹೋಗಟ್ನೆ ಏನಾದರೂ ಟ್ರೈನಲ್ಲಿ ತಿನ್ಬೇಕಂತ ಅನ್ಸುತ್ತಂತ ಮಾಡಿದ್ದೆ. ನೆಕ್ಸ್ಟ್ ಮಾರ್ನಿಂಗ್ I ಇದು ಫ್ರೆಂಡ್ಸ್, ಮಾರ್ನಿಂಗ್ ಇದು ಲಾಗು. ನಾನು ಸೌಜು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಹೇಳ್ತೀನಿ ಫ್ರೆಂಡ್ಸ್ ನಿಮಗೆ. ಪುಣೆನಲ್ಲಿ ಪಾಲ್ಕಿ ಅಂತ ಬರುತ್ತೆ, ಈ ಜೂನ್ ತಿಂಗಳಲ್ಲಿ ಇರುತ್ತೆ. ಪಂಢರಪುರಿಗೆ ಹೋಗೋದ್ರ ಇರ್ತಾರಲ್ಲ, ಆವಾಗ ಪಾಲ್ಕಿ ಅಂತ ಬರುತ್ತೆ, ಅದನ್ನು ನೋಡಬೇಕಂತ ಹೇಳಿ ಹೋಗ್ತಾ ಇದ್ವಿ. ನಾನು ಪಾಲ್ಕಿ ಅಂದರೆ ಮೊದಲಿಗೆ ಏನು ಎಷ್ಟು ಅಂತ ನನಗೆ ಗೊತ್ತೇ ಇದ್ದಿಲ್ಲ, ಅಂದಾಜಿದ್ದಿಲ್ಲ. ಅದನ್ನು ನೋಡಿದ್ರೆ ನನಗೆ ಗಾಬರಿ ಆಗ್ತಾಯಿತ್ತು. ಫಸ್ಟ್ ನನ್ನ ಮದುವೆ ಆಗಿ ಬಂದಿದ್ದಾಗ ಅಷ್ಟು ಗರ್ದಿ ಇರುತ್ತೆ ಅಂತ ಅಂದ್ಕೊಂಡೇ ಇರ್ತಿದ್ದಿಲ್ಲ ನಾನು. ನಮ್ಮ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದೀವಿ ನಡ್ಕೋತ. ಒಂದು ಸ್ವಲ್ಪ ನಮ್ಮ ಮನೆ ಹಿಂದ್ಗಡೆ ಬ್ರಿಡ್ಜ್ ಅಂತಕ್ಕೆ ಬರುತ್ತೆ, ಅದನ್ನ ನೋಡಬೇಕಂತ ಹೇಳಿ ನಾನು, ನಮ್ಮ ಮನೆಯವರು, ನಮ್ಮ ಸೌಜು ಎಲ್ಲ ಹೋಗ್ತಾ ಇದ್ವಿ. ಅಲ್ಲೆಲ್ಲ ಫುಲ್ ಜಾತ್ರೆ ಜಾತ್ರೆ ಟೈಪೇ ಇರುತ್ತೆ. ಜಾತ್ರೆ ಎಲ್ಲ ಸಾಮಾನು ಸತ್ತು ಎಲ್ಲ, ಆಟಿ ಸಾಮಾನು ಸತ್ತು ಎಲ್ಲ ಬಂದಿದ್ದು. ಆಮೇಲೆ ತೊಗೊಂಡ್ರೆ ಆಯಿತು ಅಂತ ಹೇಳಿ ನಾವು ಫಸ್ಟಿಗೆ ಪಾಲ್ಕಿ ಅಂತೂ ಹೋಗ್ತದಂತೆ ಏಟ್ ತರ್ಟಿಗಂತೂ ಹೋಗಿದ್ವಿ. ಬಟ್ ಈ ಸಲ ತುಂಬ ಲೇಟಾಗಿ ಬಂತು ಪಾಲ್ಕಿ. ಪಾಲ್ಕಿ ನೋಡಬೇಕಂತ ವೇಟ್ ಮಾಡ್ತಾ ಇದ್ವಿ. ಪಂಢರಪುರಿಗೆ ಹೋಗಿ ನಡ್ಕೋತನೇ ಹೋಗ್ತಿರ್ತಾರೆ ಫ್ರೆಂಡ್ಸ್. ಅವ್ರಿಗೆ ಏನೇನು ಬೇಕಂತ ಎಲ್ಲನೂ ತಿಂಡಿ ಆಯಿತು, ಏನಾದರೂ ಸ್ನ್ಯಾಕ್ಸು, ಅವ್ರಿಗೇನಾದರೂ ಹಣ್ಣು ಫ್ರೂಟ್ಸ್ ಅದು ಕೊಡಬೇಕಂತ ಎಲ್ಲನೂ ಭಕ್ತಾದಿಗಳು ಕೊಡಬೇಕಂತ ಅಲ್ಲಿ ಅಲ್ಲಿ ಒಂದು ಸ್ವಲ್ಪ ಸ್ಲಾಟ್ ಎಲ್ಲ ಇಟ್ಟಿರ್ತಾರೆ, ಅಲ್ಲಿ ಹೋಗಿ ತೊಗೋಬೋದು. ಇಲ್ಲಿ ವಿಶೇಷ ಅಂತಂತಂದರೆ ಈ ಥರ ಹಚ್ತಾರೆ ನಾಮನ ಎಲ್ಲನೂ. ಸೌಜುಗ ಮತ್ತು ನಮಗೂ ಹಚ್ಚಬೇಕಂತ ಹೇಳಿ ಮಾಡ್ತಾ ಇದ್ವಿ. ಗಂಧದ್ದು ಇರುತ್ತೆ ಅದು. ಅಲ್ಲಿ ಒಂಥರ ಏನೋ ಲುಕ್, ಅದನ್ನ ಹಚ್ಚೋದಾದ್ಮೇಲೆ ನಮಗೂ ಒಂಥರ ಚಲೋ ಫೀಲ್ ಬರುತ್ತೆ. ಸೌಜುಗೆ ಹಚ್ಚಬೇಕಂತ ಅಂದ್ಕೊಂಡ್ವಿ, ಆದರೆ ಅವ್ನು ತುಂಬ ಕಿರಿಕಿರಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ. ನಾನು ಹಚ್ಕೊಂಬತ್ತಿಗೆ ನೋಡ್ತಾ ಇದ್ದ ಎಲ್ಲನೂ, ಅವ್ನ್ಗೆ ಹಚ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗನೂ ಹಚ್ಚಿಸ್ಕೊಳ್ಳಲೇ ಆಗಿದ್ದ ಹೊಟ್ಟೆ ಅವನು. ಹಚ್ಕೋ ಹಚ್ಕೋ ಅಂತ ಹೇಳ್ತಾ ಇದ್ವಿ, ಆದರೆ ಅವ್ನು ಹಚ್ಕೊಳ್ಳಿಕ್ಕೆ ಒಲ್ಲೆ ಅಂತಿದ್ದ. ಮತ್ತೆ ಅವ್ರ ಪಪ್ಪ ನಾನು ಹಿಡಿತೀನಿ, ನೀನು ತೊಂಬ ಇಲ್ಲಿ ಅಂತ, ನೀನೇ ಹಚ್ಚು, ಅವ್ನ ಕಡೆ ಹಚ್ಕೋದಿಲ್ಲ ಅಂತ ಹೇಳಿ ಇದು ಮಾಡ್ಲಿಕ್ಕತ್ರು. ಆಮೇಲೆ ಅಂತೂ ಇಂತೂ ಹಾಗೆ ಹೀಗೆ ಮಾಡಿ ಅವ್ನು ಅಳ್ಲಿಕ್ಕೆ ಸ್ಟಾರ್ಟ್ ಮಾಡಿದ. ಅಂದರೆ ಹೇಗೆ ಕಾಣ್ತಾನೆ ನೋಡ್ಲಿಕ್ಕಂತ ಹೇಳಿ ಫೋರ್ಸೆಬಲಿ ನಾವು ಅವನಿಗೆ ಹಚ್ಚಿದ್ವಿ. ಅಂದರೂ ಬಿಟ್ಟರು ಬರ್ತಿತ್ತು, ಬಟ್ ಅಷ್ಟು ಅಳೋದು ನೋಡಿ ಹಂಗೆ ನೋಡಿದ್ರಿ. ಆದರೂ ಹೇಗೆ ಕಾಣ್ತಾನ ಅವನು ನೋಡ್ಬೇಕಂದ್ರೆ ಈ ಥರ ಮಾಡ್ಕೊಂಬಿಟ್ಟ ಅವನು, ಎಲ್ಲ ಅಳಿಸ್ಕೊಂಡ್ಬಿಟ್ಟ ನೋಡಿ. ಅಲ್ಲಿ ಅವ್ರ ಪಪ್ಪಾಗೆ ಒಂದು ಸ್ವಲ್ಪ ಶರ್ಟಿಗೆಲ್ಲ ಹಚ್ಬಿಟ್ಟ ಅವನು. ಈ ಥರ ಕಾಣ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್ ನಾವು. ಸೌಜು ಎಲ್ಲ ಹೋಗಿಸ್ಕೊಂಬಿಟ್ಟ.
ತುಂಬ ಗರ್ದಿ ಇತ್ತು. ಎಲ್ಲ ಜನರು ಎಲ್ಲಿ ಬಂದಿದ್ವಿ ಅಂತ ಹೇಳಿ ನೋಡ್ತಾ ಇದ್ದ. ಇನ್ನೂ ಪಾಲ್ಕಿ ಬರ್ಲಿಕ್ಕೆ ಇನ್ನೂ ಟೈಮ್ ಇತ್ತು. ಅಲ್ಲಿವರೆಗೂ ಅವನಿಗೆ ಜನರಿಗೆ ನೋಡಿ ಗಾಬರಿ ಆಗ್ತಾಯಿದ್ದ. ತೆಳಗೆ ಇಳಿಸು ಇಳಿಸು ಅಂತ ಹೇಳ್ತಾ ಇದ್ದ. ಆಮೇಲೆ ಒಂದು ಸ್ವಲ್ಪ ತೆಳಗೆ ಇಳಿಸಿದ್ದೆ ಅವನಿಗೆ. ಅಂದರೆ ನನಗೆ ಒಂದು ಸ್ವಲ್ಪ ಅಂಜಿಕೆ ಬಂತು, ಏನು ಎಲ್ಲಿ ಕಳ್ಕೊಂಡೇನೋ ಅಂತ ಹೇಳಿ. ಆಮೇಲೆ ಇಲ್ಲಿ ವಿಶೇಷ ಅಂತಂತಂದರೆ ಕಿಚಡಿ ಮಾಡಿರ್ತಾರೆ ಭಕ್ತಾದಿಗಳಿಗೆ ಕೊಡಲಿಕ್ಕೆ. ಹಾಗೆ ನಾವು ಒಂದು ಸ್ವಲ್ಪ ತೊಗೊಂಡ್ವಿ. ಕಿಚಡಿ ಸೂಪರಾಗಿತ್ತು ತಿನ್ನಲಿಕ್ಕೆ. ಕಿಚಡಿ ಅಷ್ಟು ಒಂದು ಸ್ವಲ್ಪ ಸ್ನ್ಯಾಕ್ಸ್ ಆಗಿ, ಅಂದರೆ ಬೆಳಗ್ಗೆ ತಿಂಡಿಯಾಗಿ ನಾವು ತಿನ್ ತಿಂದ್ವಿ. ಆಮೇಲೆ ಇವಾಗ ಪಾಲ್ಕಿ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ಆದರೆ ಇದು ಮೇನ್ ಪಾಲ್ಕಿ ಅಲ್ಲ, ಯಾಕಂದರೆ ಮೇನ್ ಪಾಲ್ಕಿ ಅವತ್ತು ಹತ್ತು ಗಂಟೆ ಮೇಲ್ಗಡೆ ಬಂತು. ನಾವು ಎಂಟುವರೆಗೆ ಹೋಗಿದ್ವಿ. ಜಲ್ದಿನೇ, ಆ್ಯಕ್ಚುಲಿ ಜಲ್ದಿನೇ ಬರ್ತಿತ್ತು ದರ ಸಲನೂ. ಆದರೆ ಈ ಸಲ ಅಷ್ಟೇ ಲೇಟ್ ಆಯಿತು, ಯಾಕೋ ಏನೋ ಗೊತ್ತಿಲ್ಲ. ನಮ್ಮ ಪಾಲ್ಕಿ ನೋಡ್ಲಿಕ್ಕೂ ಆಗಲಿಲ್ಲ. ಇದು ನಾನು ನೋಡಿ ನಾವು ಒಂದು ಸ್ವಲ್ಪ ತೃಪ್ತಿ ಪಟ್ಕೊಂಡ್ವಿ. ಯಾಕಂತಂದರೆ ಹತ್ತು ಗಂಟೆ ತನಕ ಸೌಜುನ ಹ್ಯಾಂಡಲ್ ಮಾಡ್ಲಿಕ್ಕೆ ನಮಗೆ ಆಗಲಿಲ್ಲ ಆವಾಗ ಅವತ್ತು. ಅದಕ್ಕೆ ನಾವು ಇದನ್ನೇ ಪಾಲ್ಕಿ ನೋಡಿ ಮುಕ್ತ, ಇದಕ್ಕೆ ಸಮಥಿಂಗ್ ಏನೋ ಹೆಸರಿದೆ ಅಂತ ಹೇಳಿದರು. ಮುಕ್ತಾಯಿ ಅಂತ ಏನೋ ಅಂತ ಹೆಸರು ಅಂತ ಹೇಳಿದ್ದಾರೆ. ಅದನ್ನು ಎಲ್ಲ ನಮಸ್ಕಾರ ಮಾಡಬೇಕಂತ ಅಂದ್ಕೊಂಡ್ವಿ. ಬಟ್ ಸೌಜುನ ರಶ್ ಇತ್ತು ಅಂತ ಹೇಳಿ ನಾವು ಮಾಡ್ಲಿಕ್ಕೆ ಆಗಲಿಲ್ಲ. ಆದರೆ ಮುಂದ್ಗಡೆ ಹೋದ್ಮೇಲೆ ನಾವು ನಮಸ್ಕಾರ ಮಾಡಿದ್ವಿ. ಅಲ್ಲೇ ಒಂದು ಸ್ವಲ್ಪ ನಿಂತ್ಕಡೆ ಅವ್ರ ಪಪ್ಪ ಒಂದು ಸ್ವಲ್ಪ ಮುಂದ್ಗಡೆ ಹೋಗಿ ನಮಸ್ಕಾರ ಮಾಡ್ಬಂದು. ಸೌಜುಗೆ ನನಗೆ ಆಗಲಿಲ್ಲ. ಇದು ಮುಕ್ತಾಯಿ ಅಂತೆ ನೋಡಿ ಫ್ರೆಂಡ್ಸ್. ಇದು ಮೇನ್ ಪಾಲ್ಕಿದು ನಮ್ಗೆ ನೋಡ್ಲಿಕ್ಕೆ ಆಗಲಿಲ್ಲ, ಅದಕ್ಕೆ ಇದನ್ನೇ ನೋಡಿದ್ವಿ. ಸೌಜುಗೆ ತೆಳಗಿಳಿಸೋ ಮಟ್ಟ ಸಮಾಧಾನ ಇದ್ದಿದ್ದಿಲ್ಲ ಅವನಿಗೆ. ಒಂದು ಸ್ವಲ್ಪ ತೆಳಗಿಳಿಸಿದ್ವಿ. ಒಂದು ಸ್ವಲ್ಪ ಹಾಗೆ ಮಾಡ್ತಾಯಿದ್ದ, ಕೈ ಬಿಡು ಅಂತ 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 ಇದ್ದ ನನಗೆ, ಎಲ್ಲಿ ಹೋಗ್ತಾನೇನೋ ಅಂತೇಳಿ ಅವಂಗೆ. ಒಂದು ಸ್ವಲ್ಪ ಹಿಂದಿನ ದಿನ ರಾತ್ರಿ ಮಳೆನೂ ಆಗಿತ್ತು ಫ್ರೆಂಡ್ಸ್. ನೀರತ್ತು ಎಲ್ಲ ಒಂದು ಸ್ವಲ್ಪ ಜಾಸ್ತಿನೇ ಬಿದ್ದಿದ್ದು, ಎಲ್ಲ ರಶ್ ಆಗಿತ್ತು. ಮತ್ತು ಬಾಳೆಹಣ್ಣು ತಿಂದು ಕೊಟ್ಟಿರ್ತಾರಲ್ಲ, ಬಾಳೆಹಣ್ಣು ತಿಂದು ಸಿಪ್ಪೆ ಅಲ್ಲೇ ಎಲ್ಲ ಬೀಳ್ದಿದ್ದು, ಮತ್ತೆಲ್ಲ ಜರ್ದು ಬಿದ್ದಾನೇನೋ ಅಂತ ನಮಗೆ ಅಂಜಿಕೆ ಬರ್ಲಿಕ್ಕತ್ತಿತ್ತು. ಅಂದರೂ ಹಂಗೆ ನಾನು ಜಾಸ್ತಿ ಕೆಳಗಡೆ ಏನು ಬಿಡಲಿಲ್ಲ, ಮತ್ತೆ ತೊಗೊಂಡೇನು ಫ್ರೆಂಡ್ಸ್ ನಾನು. ಇದು ಪಾಲ್ಕಿ ನೋಡಿ ನಮಗೂ ಖುಷಿ ಅನ್ನಿಸ್ತು. ಅದು ಮುಕ್ತಾಯಿ ಪಾಲ್ಕಿ ನೋಡಿ. ಮೇನ್ ಪಾಲ್ಕಿ ಹತ್ತಕ್ಕೆ ಬರ್ತೇವೆ ಅಂತ ನಮ್ಗೆ ನೋಡ್ಲಿಕ್ಕೆ ಆಗಲಿಲ್ಲ ಸ ಫ್ರೆಂಡ್ಸ್ ಇವ ಈ ಸಲ. ನೆಕ್ಸ್ಟ್ ಟೈಮ್ ಮುಂದಿನ ಸಲ ನೋಡಬೇಕಂತ ಹೇಳಿ ಸೌಜುನ ಕರ್ಕೊಂಡು ಮತ್ತೆ ಮನೆಗೆ ಬರಬೇಕಂತ ಅಂದ್ಕೊಂಡ್ವಿ. ಯಾಕಂದರೆ ಸೌಜು ಅಲ್ಲಿ ತನಕ ರಶ್ಶಾಗ ನಿಲ್ತಾ ಇದ್ದಿದ್ದಿಲ್ಲ ಅವನು. ಯಾಕೋ ಏನೋ ಅವನಿಗೆ ಸಾಕಾಗ್ಬಿಡ್ತು. ಅವನಿಗೆ ಎಲ್ಲ ರಶ್ ಆಯ್ತು ನೋಡಿನೂ ಒಂದು ಸ್ವಲ್ಪ ಫಸ್ಟಿಗೆ ಒಂದು ಸ್ವಲ್ಪ ಎಂಜಾಯ್ ಮಾಡಿದ. ಆಮೇಲೆ ಅವನಿಗೆ ಯಾಕೋ ಬೇಜಾರಾಗ್ಬಿಡ್ತು. ಅದಕ್ಕೆ ನಾವು ಜಾಸ್ತಿ ಹೊತ್ತು ಅಲ್ಲಿ ನಿಲ್ಲಿಕ್ಕೆ ಕೊಡಲಿಲ್ಲ ಅವನು. ಅದಕ್ಕೆ ನಾವು ಮನೆಗೆ ಬಂದುಬಿಟ್ವಿ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲನೂ ಈ ಥರ ಮುಟ್ಟಿ ನಮಸ್ಕಾರ ಅಥವಾ ಎಲ್ಲ ಮಾಡ್ತಿರ್ತಾರೆ ಪಾಲ್ಕಿಗೆಲ್ಲ. ಇಲ್ಲಿಂದ ಹೋಗ್ದೇನೆ ಪಂಡ್ರಾಪುರ್ಗೂ ಇದೇ ಪಾಲ್ಕಿ ಹೋಗ್ತಿರ್ತದಲ್ಲ, ಇಲ್ಲೇ ಮುಟ್ಟಿ ನಮಸ್ಕಾರ ಮಾಡಿ ನಮಗೆ ಪುಣ್ಯ ಸಿಗುತ್ತೆ ಅಂತ ಹೇಳಿ ಜನರು ಎಲ್ಲನೂ ಪಾಲ್ಕಿನ ಮುಟ್ಟಿ ನಮಸ್ಕಾರ ಮಾಡ್ತಾಯಿದ್ರು. ಇಲ್ಲಿ ನಾವು ನಮಸ್ಕಾರ ಮಾಡ್ಬೇಕಂತಂದ್ರೆ ಆಗಲಿಲ್ಲ ಫ್ರೆಂಡ್ಸ್. ನೆಕ್ಸ್ಟು ಮನೆಗೆ ಬಂದ್ವಿ ಫ್ರೆಂಡ್ಸ್. ಆಮೇಲೆ ಸೌಜು ಎಲ್ಲ ಮನೇಲಿ, ನಮ್ಮ ಮನೆ ಫಸ್ಟ್ ಫ್ಲೋರ್ನಲ್ಲೇ ಇದೆ, ಎಲ್ಲ ಕಾಣಿಸುತ್ತೆ. ನಮ್ಮ ಬಿಲ್ಡಿಂಗ್ನಲ್ಲಿಯೂ ಎಲ್ಲ ರೀತಿ ಅರೇಂಜ್ಮೆಂಟು ಮಾಡಿರ್ತಾರೆ. ಭಕ್ತಾದಿಗಳಿಗೆ ಏನಾದರೂ ಕೊಡಲಿಕ್ಕೆ ತಿಂಡಿ ಅಥವಾ ಏನಾದರೂ ಕೊಡಲಿಕ್ಕೆ ಸ್ನ್ಯಾಕ್ಸ್ ಅಂತೂ ಮಾಡಿರ್ತಾರೆ. ಅವರು ಇಲ್ಲೇ ಒಂದು ಸ್ವಲ್ಪ ಉಳ್ಕೊಂಡು ಹೋಗ್ತಾರೆ, ಸ್ನಾನ ಅಂತೂ ಮಾಡಿಕೊಂಡು. ನಮ್ಮ ಬಿಲ್ಡಿಂಗ್ನಲ್ಲಿ ನಾವು ಅವ್ರಿಗೆ ಏನಾದರೂ ಸೌಕರ್ಯ ಮಾಡಿಕೊಡ್ತೇವೆ ಫ್ರೆಂಡ್ಸ್. ಹೀಗಿತ್ತು ನೋಡಿ ಫ್ರೆಂಡ್ಸ್ ನಮ್ಮ ವ್ಲಾಗು. ಇಷ್ಟ ಆದರೆ ಲೈಕ್.